ಪ್ಲಾಸ್ಟಿಕ್ ಬಳಸದಂತೆ ಜಾಗೃತಿ ಮೂಡಿಸುವುದು, ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸುವುದು ಹಾಗೂ ದಾಸೋಹ ಪುಣ್ಯದ ಕೆಲಸವಾಗಿದೆ ಎಂದು ಜೆಡಿಎಸ್ನ ಕ್ಷೇತ್ರಾಧ್ಯಕ್ಷ ಹಾಗೂ ನಿವೃತ್ತ ಇನ್ಸ್ಪೆಕ್ಟರ್ ಬಿ ಪುಟ್ಟಸ್ವಾಮಿ ತಿಳಿಸಿದ್ದಾರೆ. ಪಟ್ಟಣದ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಶನಿವಾರ ಶ್ರೀ ವಜ್ರಮಲೆ ಮಹದೇಶ್ವರ ಸೇವಾ ಬಳಗದ ವತಿಯಿಂದ ಪ್ಲಾಸ್ಟಿಕ್ ಬಾಟಲು ಹಾಗೂ ತ್ಯಾಜ್ಯಗಳನ್ನು ಸಂಗ್ರಹಿಸುವ ಕಬ್ಬಿಣದ ಕಸದ ಬುಟ್ಟಿಯ ಅಳವಡಿಕೆ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಪ್ಲಾಸ್ಟಿಕ್ ಬಳಕೆಯಿಂದ ಹಲವಾರು ಕಾಯಿಲೆಗಳಿಗೆ ಇಂದಿನ ಜನರು ತುತ್ತಾಗುತ್ತಿದ್ದಾರೆ. ಇದರಿಂದ ಪರಿಸರವು ನಾಶವಾಗುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಮಲೆ ಮಹದೇಶ್ವರ ದರ್ಶನಕ್ಕೆಂದು ಬೆಟ್ಟಕ್ಕೆ ನಿತ್ಯವೂ ಸಾವಿರಾರು ಜನ ಹೋಗುತ್ತಿರುತ್ತಾರೆ. ಅದರಲ್ಲೂ ಹರಕೆ ಹೊತ್ತವರು ಕಾಲ್ನಡಿಗೆಯಲ್ಲಿ ತೆರಳಿ ದರ್ಶನ ಪಡೆಯುವುದು ವಾಡಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ವಜ್ರಮಲೆ ಮಹದೇಶ್ವರ ಸೇವಾ ಬಳಗದ ವತಿಯಿಂದ ಫೆಬ್ರವರಿ ಹದಿಮೂರು ಮತ್ತು ಹದಿನಾಲ್ಕರವರೆಗೆ ಕೌದಳ್ಳಿ ಬಳಿ ಲಕ್ಷಾಂತರ ಜನಕ್ಕೆ ದಾಸೋಹವನ್ನು ಆಯೋಜಿಸಿದ್ದಾರೆ ಎಂದು ತಿಳಿಸಿದರು. ಶ್ರೀ ವಜ್ರಮಲೆ ಮಹದೇಶ್ವರ ಸೇವಾ ಬಳಗದ ಅಧ್ಯಕ್ಷ ಮಂಜುನಾಥ್ ಸಹ ಮಾತನಾಡಿ, ಗುಂಜಾ ನರಸಿಂಹಸ್ವಾಮಿ, ಅಗಸ್ತ್ಯೇಶ್ವರ ದೇವಾಲಯ ಹಾಗೂ ತ್ರಿವೇಣಿ ಸಂಗಮಕ್ಕೆ ಹೆಚ್ಚು ಪ್ರವಾಸಿಗರು ಹಾಗೂ ಭಕ್ತರು ಬರುವುದರಿಂದ ಪ್ಲಾಸ್ಟಿಕ್ನಿಂದ ಪರಿಸರವನ್ನು ಮುಕ್ತ ಮಾಡಲು ನಾವು ಶ್ರಮ ನಾವು ಕ್ರಮ ಕೈಗೊಂಡಿರುವುದಾಗಿ ಮಾಹಿತಿ ನೀಡಿದರು.
ಈ ದಿನ ಶ್ರೀ ವಜ್ರ ಮಹಾದೇ ಮಲೆ ಮಹದೇಶ್ವರ ಸ್ವಾಮಿಯ ಬಳಗ ಸೇವಾ ಬಳಗದಿಂದ ಇವತ್ತು ಒಂದು ಒಳ್ಳೆಯ ಕಾರ್ಯವನ್ನು ಕೈಗೊಂಡಿದ್ದಾರೆ. ಟಿ ನರಸೀಪುರದಿಂದ ಅಪ್ ಟು ಪಾದದವರೆಗೂ, ಮಹದೇಶ್ವರ ಬೆಟ್ಟದ ಪಾದದವರೆಗೂ ಡಸ್ಟ್ಬಿನ್ಗಳನ್ನ ಹಾಕುವ ಮೂಲಕ ಆ, ಯಾವುದೇ ಪ್ಲಾಸ್ಟಿಕ್ಕು ಮತ್ತು ಪ್ರಾಣಿ ಸಂಕುಲಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಸದುದ್ದೇಶದಿಂದ ಇವತ್ತು ಒಳ್ಳೆ ಕಾರ್ಯವನ್ನು ಕೈಗೊಂಡಿದ್ದಾರೆ.
ತೆರಳುವ ಎಲ್ಲ ಯಾತ್ರಾರ್ಥಿಗಳು ಪ್ಲಾಸ್ಟಿಕ್ ಬಾಟಲ್ಗಳು ಹಾಗೂ ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇದ್ದೀರಲ್ಲ, ನೀವು ಯಾವುದೇ ವಸ್ತುಗಳನ್ನಾಗಲಿ ಅಲ್ಲಿ ಇಲ್ಲಿ ಮಹದೇಶ್ವರನ ಬೆಟ್ಟ ತನಕನೂ ನೀವು ಎಲ್ಲಿ ಎಸಿಬೇಡಿ. ನಾವು ಬಾಟಲ್ಗಳನ್ನು, ಕಬ್ಬಿಣದ ಒಂದು ಬಾಟಲ್ಗಳನ್ನು ಹಾಕಿದ್ದೇವೆ, ಅದರೊಳಗಡೆ ನೀವು ಸ್ವಚ್ಛತೆಯನ್ನು ಕಾಪಾಡಿ.
ಸೇವಾ ಬಳಗ ಅಂತ ಒಂದು ಬಳಗವನ್ನ ಮಾಡಿಕೊಂಡು ಇದರ ಉದ್ದೇಶವಾಗಿ ಪ್ಲಾಸ್ಟಿಕ್ ಮುಕ್ತ ವಲಯವನ್ನಾಗಿ ಮಾಡಬೇಕು ಅಂತ ಹೇಳಿ, ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಡಿಸ್ಪೋಸಲ್ ಮಾಡೋಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಎಲ್ಲ ಕಡೆ ಡಸ್ಟ್ಬಿನ್ಗಳನ್ನ ಮಾಡ್ಸಿದೀವಿ. ಡಸ್ಟ್ಬಿನ್ನುಗಳು ಸಹಿತ ಜನಗಳನ್ನ ಆಕರ್ಷಣೆ ಮಾಡಿ ಇಲ್ಲಿ ಹಾಕ್ಬೇಕು ಅಂತ ಅವ್ರ ಮನ್ಸಲ್ಲಿ ಬರಬೇಕು. ನಾವು ಮಾಡೋದೆಲ್ಲ ಮುಖ್ಯ, ಅವರು ಅದರ ಅವೇರ್ನೆಸ್ನ ತಿಳ್ಕೊಂಡು ಪ್ಲಾಸ್ಟಿಕ್ನ ಬಳಕೆ ತೊಂದರೆ ಆಗುತ್ತೆ ಪ್ರಾಣಿ ಪಕ್ಷಿಗಳಿಗೆ ಅಂತೇಳಿ ಅದ್ರೊಳಗಡೆ ಬಾಟಲ್ ಹಾಕ್ಬೇಕು.